ಹಲೋ ಫ್ರೆಂಡ್ಸ್, ಇದು ಯಾವ ಸಾಮ್ರಾಜ್ಯವೆಂದು ನೀವು ಒಂದು ಊಹೆಯನ್ನು ಮಾಡಬಹುದೇ? ಇದು ನಮ್ಮ ಕರ್ನಾಟಕದ ಹೆಮ್ಮೆಯ ಒಂದು ಸಂಸ್ಕೃತಿಯ ರಕ್ಷಣೆ ಮಾಡಿದ ಸಾಮ್ರಾಜ್ಯ ಎಂದು ಹೇಳಬಹುದಾದ ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯದಲ್ಲಿ ಹಲವಾರು ಐತಿಹಾಸಿಕ ಕಟ್ಟಡಗಳು ಕಂಡುಬರುತ್ತವೆ. ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಕಲ್ಲಿನ ರಥ, ಕಮಲ್ ಮಹಲ್, ಸಾಸಿವೆ ಕಾಳು ಗಣೇಶ ಮತ್ತು ಸಂಗೀತ ನುಡಿಸುವ ಕಂಬಗಳು ಪ್ರಮುಖವಾಗಿವೆ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿಯಾಗಿತ್ತು. ಈಗಿನ ಹಂಪಿಯೇ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಅದು ಹಂಪಿಯು ತುಂಗಭದ್ರಾ ನದಿಯ ದಂಡೆಯ ಮೇಲಿದೆ. ಇಲ್ಲಿ ನೀವು ತುಂಗಭದ್ರಾ ನದಿಯನ್ನು ಕಾಣಬಹುದು. ಇದು ಹಂಪಿಯಲ್ಲಿರುವ ಕಲ್ಲಿನ ರಥ ಮುಂತಾದ ಐತಿಹಾಸಿಕ ಸ್ಮಾರಕಗಳಾಗಿವೆ. ಶ್ರೀಕೃಷ್ಣ ದೇವರಾಯ ವಿಜಯನಗರ ಸಾಮ್ರಾಜ್ಯದ ಒಬ್ಬ ಪ್ರಸಿದ್ಧವಾದ ಅರಸ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಾದ ಹಕ್ಕಬುಕ್ಕರು ಇವರು. ಇಲ್ಲಿ ಕಂಡುಬರುವ ಚಿತ್ರದಲ್ಲಿರುವ ವ್ಯಕ್ತಿಗಳು ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ಕಾರಣವಾದ ಹಕ್ಕಬುಕ್ಕರು. ವಿಜಯನಗರ ಸಾಮ್ರಾಜ್ಯವನ್ನು ಪ್ರಮುಖವಾಗಿ ಆಳಿದವರೆಂದರೆ ಆಳಿದ ಅರಸು ಮನೆತನಗಳೆಂದರೆ ಸಂಗಮ ಮನೆತನ, ಸಾಳ್ವ ಮನೆತನ, ತುಳುವ ಮನೆತನ, ಅರವೀಡು ಮನೆತನ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯು ಭಾರತದ ಇತಿಹಾಸದಲ್ಲಿ ಒಂದು ಪ್ರಮುಖವಾದ ಘಟನೆಯಾಗಿದೆ.
ವಿಜಯನಗರ ಸಾಮ್ರಾಜ್ಯ ದಕ್ಷಿಣ ಭಾರತದಲ್ಲಿ ಅಂದರೆ ಇಂದಿನ ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರದ ಕೆಲವು ಭಾಗಗಳು, ಕೇರಳ, ಈ ಎಲ್ಲ ರಾಜ್ಯಗಳನ್ನು ಒಳಗೊಂಡಂತೆ ದಕ್ಷಿಣ ಭಾರತವೆಂದು ಕರೆಯಲಾಗುತ್ತದೆ. ಈ ದಕ್ಷಿಣ ಭಾರತದಲ್ಲಿ ವಿಜಯನಗರ ಸಾಮ್ರಾಜ್ಯ ಪ್ರಬಲವಾದಂಥ ಸಾಮ್ರಾಜ್ಯವಾಗಿದೆ. ವಿಜಯನಗರದ ಸ್ಥಾಪಕರು ಹಕ್ಕ ಮತ್ತು ಬುಕ್ಕರಾಯರು. ವಿಜಯನಗರದ ಪ್ರಸಿದ್ಧ ಅರಸರೆಂದರೆ ಶ್ರೀಕೃಷ್ಣ ದೇವರಾಯರು. ಇವರ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ಉತ್ತುಂಗವನ್ನು ತಲುಪಿತು. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿ, ಮೊದಲನೇ ರಾಜಧಾನಿ ಆನೆಗುಂದಿ. ವಿಜಯನಗರ ಸಾಮ್ರಾಜ್ಯವನ್ನು ಹದಿಮೂರು ನೂರ ಮೂವತ್ತಾರರಲ್ಲಿ ಹಕ್ಕಬುಕ್ಕರು ಸ್ಥಾಪನೆ ಮಾಡಿದರು. ಹಂಪಿಯು ಈಗ ವಿಜಯನಗರ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಈಗಿನ ವಿಜಯನಗರ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಆ ವಿಜಯನಗರ ಜಿಲ್ಲೆಯ ಜಿಲ್ಲಾ ಕೇಂದ್ರ ಹೊಸಪೇಟೆಯಾಗಿದೆ. ಹಂಪಿಯು ವಿಜಯನಗರ ಈಗಿನ ವಿಜಯನಗರ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ವಿಜಯನಗರದ ಕುಲದೇವರು ವಿರೂಪಾಕ್ಷ ಮತ್ತು ರಾಜಮುದ್ರೆ. ವಿಜಯನಗರದ ರಾಜ್ಯ ಲಾಂಛನ ವರಹ. ಶ್ರೀಕೃಷ್ಣ ದೇವರಾಯ ದಕ್ಷಿಣ ಭಾರತವನ್ನು ಆಳಿದ ಸರ್ವಶ್ರೇಷ್ಠ ಸಾಮ್ರಾಟರಲ್ಲಿ ಶ್ರೀಕೃಷ್ಣ ದೇವರಾಯನು ಒಬ್ಬನು. ಇವನು ತುಳು ವಂಶದ ನರಸನಾಯಕ ಹಾಗೂ ನಾಗಲಾದೇವಿಯರ ಪುತ್ರ. ಇವರು ಧೈರ್ಯಶಾಲಿ, ಸಾಹಿತ್ಯ ಪ್ರೇಮಿ ಹಾಗೂ ಒಳ್ಳೆಯ ಯೋಧರು ಕೂಡ ಆಗಿದ್ದರು. ಇವರ ಪ್ರಧಾನಮಂತ್ರಿ ತಿಮ್ಮರಸ ಇವರ ಸಾಕು ತಂದೆ ಆಗಿದ್ದರು. ಕೃಷ್ಣದೇವರಾಯರ ಸೈನಿಕ ಸಾಧನೆಗಳು. ಬಹುಮನಿ ಸುಲ್ತಾ ಸುಲ್ತಾನರುಗಳಲ್ಲಿ ಒಬ್ಬರಾದ ಬಿಜಾಪುರದ ಸುಲ್ತಾನರು ಮತ್ತು ವಿಜಯನಗರ ಸಾಮ್ರಾಜ್ಯದ ಮಧ್ಯ ಹಲವಾರು ಬಾರಿ ಯುದ್ಧಗಳು ನಡೆಯುತ್ತಿದ್ದವು. ಆ ಯುದ್ಧಗಳಲ್ಲಿ ಒಂದು ಸರ್ತಿ ವಿಜಯನಗರಕ್ಕೆ ಗೆಲುವಾಗ್ತಿತ್ತು, ಒಂದು ಸರ್ತಿ ಬಹುಮನಿ ಸುಲ್ತಾನರಾದಂತಹ ಬಿಜಾಪುರದ ಆದಿಲ್ ಶಾಹಿಗಳು ಅಥವಾ ಬೀದರ್ನ ಬರೀದ್ ಶಾಹಿಗಳು ಇವರಿಗೆ ವಿಜಯ ಸಿಗುತ್ತಿತ್ತು. ಆದರೆ ಬಿಜಾಪುರದ ಸುಲ್ತಾನ ಯೂಸುಫ್ ಆದಿಲ್ ಶಾ ಹಾಗೂ ಬೀದರ್ನ ಸುಲ್ತಾನ ಮೊಹಮ್ಮದ್ ಶಾ ವಿಜಯನಗರದ ಮೇಲೆ ಆಕ್ರಮಣ ಮಾಡಿದರು. ಆಗ ಕೃಷ್ಣ ದೇವರಾಯನು ಅವರನ್ನು ಹಿಮ್ಮೆಟ್ಟಿಸಿದನು. ಇದರಲ್ಲಿ you Yusuf Adil Shah ತನ್ನ ಪ್ರಾಣ ಕಳೆದುಕೊಂಡನು. ನಂತರ ಕೃಷ್ಣದೇವರಾಯ ರಾಯಚೂರು ಕೋಟೆಯೊಂದಿಗೆ ಕೃಷ್ಣ ತುಂಗಭದ್ರಾ ದೋಬನ್ನು ಆಕ್ರಮಿಸಿಕೊಂಡನು. ಕೃಷ್ಣ ತುಂಗಭದ್ರಾ ದೋಬ್ ಅಂದ್ರೆ ಕೃಷ್ಣ ತುಂಗಭದ್ರಾ ನದಿಗಳು ಸೇರುವ ಫಲವತ್ತಾದ ಭೂಮಿಯನ್ನು, ಕೃಷ್ಣ ತುಂಗಭದ್ರಾ ಎರಡೂ ನದಿಗಳು ಸೇರುವ ಫಲವತ್ತಾದ ನದಿ ಮುಖಜ ಭೂಮಿಯನ್ನು ದೋಬ್ ಎಂದು ಕರೆಯುತ್ತಾರೆ. ಅದನ್ನು ಅಲ್ಲಿ ತೆರಿಗೆ ಹೆಚ್ಚಾಗಿ, ಭೂಮಿ ಫಲವತ್ತಾಗಿರುವುದರಿಂದ ಅತಿ ಹೆಚ್ಚಿನ ಪ್ರಮಾಣದ ತೆರಿಗೆ ಬರುತ್ತಿತ್ತು. ಆದ್ದರಿಂದ ಕೃಷ್ಣ ತುಂಗಭದ್ರಾ ದೋಬನ ಮೇಲೆ ಹಿಡಿತವನ್ನು ಸಾಧಿಸಲು ವಿಜಯನಗರ ಮತ್ತು ಬಹುಮನಿ ಸುಲ್ತಾನರು ಹೆಚ್ಚಾಗಿ ಯುದ್ಧಗಳನ್ನು ಮಾಡುತ್ತಿದ್ದರು. ಉಮ್ಮತ್ತೂರಿನ ಮುತ್ತಿಗೆ. ವಿಜಯನಗರ ಸಾಮ್ರಾಜ್ಯದ ಸಾಮಂತನಾಗಿರುವ ಉಮ್ಮತ್ತೂರಿನ ನಾಯಕ ಗಂಗರಾಜನು ವಿಜಯನಗರದ ವಿರುದ್ಧ ಬಂಡಾಯವೆದ್ದನು. ಕೃಷ್ಣದೇವರಾಯ ಪೆನುಗೊಂಡವನ್ನು ಗೆದ್ದುಕೊಂಡು ಉಮ್ಮತ್ತೂರು ಕೋಟೆಗೆ ಮುತ್ತಿಗೆ ಹಾಕಿ ಈ ಬಂಡಾಯವನ್ನು ಹತ್ತಿಕ್ಕಿ ಶಿವನ ಸಮುದ್ರ ಹಾಗೂ ಶ್ರೀರಂಗಪಟ್ಟಣ ಕೋಟೆಗಳನ್ನು ವಶಪಡಿಸಿಕೊಂಡನು. ಉಮ್ಮತ್ತೂರಿನ ನಾಯಕ ಗಂಗರಾಜ ಎಂದರೆ ಇವರ ಸಾಮಂತ, ಅಂದರೆ ಇವರ ಕೈಕೆಳಗೆ ಕೆಲಸ ಮಾಡುವ ರ ಒಬ್ಬ ರ ಅಧೀನ ರಾಜ. ಕಳಿಂಗ ದಿಗ್ವಿಜಯ. ಕಳಿಂಗ ದಿಗ್ವಿಜಯ ಎಂದರೆ ಇಂದಿನ ಒರಿಸ್ಸಾವನ್ನು ಆವಾಗ ಕಳಿಂಗ ಎಂದು ಕರೆಯಲಾಗುತ್ತಿತ್ತು. ಕಳಿಂಗದ ಮೇಲೆ ದಂಡಯಾತ್ರೆಯನ್ನು ಶ್ರೀಕೃಷ್ಣ ದೇವರಾಯನು ಹಲವಾರು ಹಂತಗಳಲ್ಲಿ ಮಾಡುತ್ತಾನೆ. ಶ್ರೀಕೃಷ್ಣ ದೇವರಾಯನ ಕಾಲದ ವಿಜಯನಗರ ಮತ್ತು ಬಹುಮನಿ ಸಾಮ್ರಾಜ್ಯಗಳು. ಈ ನೀಲಿ ಏನು ಕಾಣಿಸ್ತದೆ ಎಲ್ಲ ಬಹುಮನಿ ಸಾಮ್ರಾಜ್ಯವಾಗಿದೆ. ಒರಿಸ್ಸಾ ಅಥವಾ ಕಳಿಂಗದ ದಿಗ್ವಿಜಯದಲ್ಲಿ ಮೊದಲನೇ ಹಂತದಲ್ಲಿ ಉದಯಗಿರಿ ಕೋಟೆಯನ್ನು ವಶಪಡಿಸಿಕೊಂಡು ಶ್ರೀಕೃಷ್ಣ ದೇವರಾಯನು ನಂತರ ಅವನು ತನ್ನ ರಾಣಿಯರಾದ ತಿರುಮಲಾಂಬ ಹಾಗೂ ಚಿನ್ನಲಾಂಬರೊಂದಿಗೆ ತಿರುಪತಿ ಪ್ರಯಾಣಿಸಿ ಶ್ರೀ ವೆಂಕಟೇಶ್ವರನ ಆರಾಧನೆ ಮಾಡಿದನು. ಶ್ರೀಕೃಷ್ಣ ದೇವರಾಯರು ತಿರುಪತಿಯಲ್ಲಿ ಅದ್ವಿತೀಯವಾದ ಭಕ್ತಿಯನ್ನು, ಅಪಾರವಾದ ಭಕ್ತಿಯನ್ನು ಇಟ್ಟಿದ್ದರು. ಉದಯಗಿರಿಯಿಂದ ತಂದ ಬಾಲಕೃಷ್ಣನ ಮೂರ್ತಿಯನ್ನು ಹಂಪಿಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಭವ್ಯವಾದ ದೇವಾಲಯವನ್ನು ಕೃಷ್ಣದೇವರಾಯರು ನಿರ್ಮಿಸಿದರು. ಎರಡನೇ ಹಂತದಲ್ಲಿ ಕೊಂಡವೀಡು ಕೋಟೆಗೆ ಮುತ್ತಿಗೆ ಹಾಕಿ ಪ್ರತಾಪರುದ್ರನ ಬೆಂಬಲಿಗರಾದ ರೆಡ್ಡಿಗಳನ್ನು ಸೋಲಿಸಿದನು. ಇದರಿಂದ ಕೃಷ್ಣಾ ತೀರದ ಆಂಧ್ರದ ಭಾಗವು ಕೃಷ್ಣದೇವರಾಯನ ವಶಕ್ಕೆ ಬಂದಿತು. ಈ ಪ್ರದೇಶದ ಆಡಳಿತವನ್ನು ಸಾಳ್ವ ತಿಮ್ಮನಿಗೆ ವಹಿಸಲಾಯಿತು. ಮೂರನೇ ಹಂತದಲ್ಲಿ ವಿಜಯವಾಡ ಹಾಗೂ ಕೊಂಡಪಲ್ಲಿ ದುರ್ಗಗಳನ್ನು ಕೃಷ್ಣದೇವರಾಯನು ವಶಪಡಿಸಿಕೊಂಡನು. ಕೃಷ್ಣದೇವರಾಯನಿಗೆ ಮುಖಾಮುಖಿಯಾದ ಮುಖಾಮುಖಿಯಾಗಿ ಎದುರಾದ ಗಜಪತಿ ರಾಜನು ಯುದ್ಧ ಭೂಮಿಯಿಂದ ಪಲಾಯನ ಮಾಡಬೇಕಾಯಿತು. ನಾಲ್ಕನೇ ಹಂತದಲ್ಲಿ ತೆಲಂಗಾಣ ಪ್ರದೇಶದಲ್ಲಿ ರಾಯನು ಅನಂತಗಿರಿ, ರಾಯನು ಅಂದರೆ ಶ್ರೀಕೃಷ್ಣ ದೇವರಾಯನು ಅನಂತಗಿರಿ, ಕನಕಗಿರಿ, ದೇವರಕೊಂಡ ಮತ್ತು ಇತರ ಕೋಟೆಗಳನ್ನು ವಶಪಡಿಸಿಕೊಂಡನು. ಈ ವಿಜಯದ ಸಂಕೇತವಾಗಿ ಪೋತನೂರು ಎಂಬಲ್ಲಿ ವಿಜಯ ಸ್ತಂಭವನ್ನು ಸ್ಥಾಪಿಸಿದನು. ಐದನೇ ಹಂತದಲ್ಲಿ ಪ್ರತಾಪರುದ್ರನ ರಾಜಧಾನಿ ಕಟಕಕ್ಕೆ ಮುತ್ತಿಗೆ ಹಾಕಿದನು. ಆಗ ಪ್ರತಾಪರುದ್ರನು ಶಾಂತಿ ಸಂಧಾನಕ್ಕೆ ಬಂದು ಕೃಷ್ಣಾ ತೀರದ ಉತ್ತರ ಭಾಗವನ್ನು ಮರಳಿ ಕೊಟ್ಟು ಕೊಟ್ಟ ರಾಯನು ಅವನ ಮಗಳು ಜಗನ್ಮೋಹಿನಿಯನ್ನು ವಿವಾಹವಾದನು. ರಾಯಚೂರು ಯುದ್ಧ. ಕೃಷ್ಣದೇವರಾಯನು ಕಳಿಂಗ ಯುದ್ಧದಲ್ಲಿ ತೊಡಗಿದಾಗ ಬಿಜಾಪುರದ ಇಸ್ಮಾಯಿಲ್ ಆದಿಲ್ಶಾಹನು ರಾಯಚೂರು ಕೋಟೆಯನ್ನು ಮರಳಿ ವಶಕ್ಕೆ ಪಡೆದನು. ಇದರಿಂದ ಕೃಷ್ಣದೇವರಾಯನು ಸಾವಿರ ಶತಮಾನಗಳ ಕಾಲ ಹದಿನೈದು ನೂರ ಇಪ್ಪತ್ತರಲ್ಲಿ ಯುದ್ಧವನ್ನು ಮಾಡಿ ಕೋಟೆಯನ್ನು ಮರಳಿ ವಶಕ್ಕೆ ಪಡೆದನು. ಈ ಯುದ್ಧದಲ್ಲಿ ಕೋವಿಧಾರಿ ಪೋರ್ಚುಗೀಸರು ವಿಜಯನಗರಕ್ಕೆ ಸಹಾಯ ಮಾಡಿದರು. ಈ ಸಹಾಯದಿಂದ ಸಂತೃಪ್ತಗೊಂಡ ಕೃಷ್ಣದೇವರಾಯನು ವಿಜಯನಗರದ ಸೈನ್ಯಕ್ಕೆ ಪರ್ಷಿಯಾದ ಕುದುರೆಗಳನ್ನು ಪೂರೈಸುವ ಏಕಸ್ವಾಮ್ಯ ವ್ಯಾಪಾರವನ್ನು ಪೋರ್ಚುಗೀಸರಿಗೆ ಮಂಜೂರು ಮಾಡಿದನು. ಕೃಷ್ಣದೇವರಾಯನು ಬಿಜಾಪುರದವರೆಗೆ ಹೋದನು. ಇಲ್ಲಿಂದ ಗುಲ್ಬರ್ಗಕ್ಕೆ ಹೋಗಿ ಅಮೀರ್ ಬರೀದನನ್ನು ಸೋಲಿಸಿದನು. ನಂತರ ಬೀದರ್ಗೆ ಹೋಗಿ ಅಲ್ಲಿ ಸೆರೆಯಲ್ಲಿದ್ದ ಬಹಮನಿ ಸುಲ್ತಾನನನ್ನು ಬಿಡುಗಡೆ ಮಾಡಿ ಸಿಂಹಾಸನಕ್ಕೆ ತಂದನು. ಇದರಿಂದ ಕೃಷ್ಣದೇವರಾಯನನ್ನು ರಾಯನು ಯವನರಾಜ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನು ಪಡೆದುಕೊಂಡನು.
ಸಿಲೋನ್ನಲ್ಲಿ ಶಾಂತಿ. ದ್ವೀಪ ರಾಷ್ಟ್ರವಾದ ಸಿಲೋನ್, ಇಂದಿನ ಶ್ರೀಲಂಕಾದಲ್ಲಿ ರಾಜಕೀಯ ಅಸ್ಥಿರತೆ ತಲೆದೋರಿತು. ಅಲ್ಲಿನ ರಾಜನಾದ ವಿಜಯಬಾಹುವಿನ ವಿರುದ್ಧ ಬಂಡಾಯಗಳು ತಲೆದೋರಿದವು. ಕೃಷ್ಣದೇವರಾಯನು ಅಲ್ಲಿನ ರಾಜಕೀಯದಲ್ಲಿ ಮಧ್ಯಪ್ರವೇಶ ಮಾಡಿ ಶಾಂತಿ ಸ್ಥಾಪಿಸಿದನು. ವಿಜಯಬಾಹುವಿನ ಮಗ ಭುವನೈಕ್ಯ ಬಾಹುವನ್ನು ಅಧಿಕಾರಕ್ಕೆ ತಂದನು. ಕೃಷ್ಣದೇವರಾಯನ ಕೊನೆಯ ದಿನಗಳು ದುಃಖದಿಂದ ಕೂಡಿದ್ದವು. ಅವನ ಏಕಮಾತ್ರ ಪುತ್ರ ತಿರುಮಲ ಸಂಶಯಾಸ್ಪದ ರೀತಿಯಲ್ಲಿ ತೀರಿಕೊಂಡನು. ಮನನೊಂದ ಶ್ರೀಕೃಷ್ಣ ದೇವರಾಯನು ಹದಿನೈದು ನೂರ ಇಪ್ಪತ್ತೊಂಬತ್ತರಲ್ಲಿ ಮರಣ ಹೊಂದಿದನು. ಕೃಷ್ಣದೇವರಾಯ ವಿಜಯನಗರದ ಶ್ರೇಷ್ಠ ದೊರೆಯಾಗಿದ್ದು, ಇವನು ಸ್ವತಃ ಕವಿಯಾಗಿದ್ದು ಅಮುಕ್ತ ಮೌಲ್ಯದ ಅಮುಕ್ತ ಮೌಲ್ಯದ ಜಾಂಬವತಿ ಕಲ್ಯಾಣ ಮತ್ತು ಉಷಾ ಪರಿಣಯಂ ಎಂಬ ಕೃತಿಗಳನ್ನು ರಚನೆ ಮಾಡಿದನು. ಇವನ ಆಸ್ಥಾನದಲ್ಲಿ ಅಷ್ಟ ದಿಗ್ಗಜರು ಎಂ ಎಂಬ ಎಂಟು ಕವಿಗಳಿದ್ದರು. ಸಿಂಹಾಸನಕ್ಕೆ ಬಂದ ಕ್ಷಣದಿಂದಲೇ ವಿವಾಹ ಸುಂಕವನ್ನು ರದ್ದುಪಡಿಸಿದನು. ಇವನು ತಿರುಪತಿ ವೆಂಕಟೇಶ್ವರನ ಭಕ್ತನಾಗಿದ್ದು ತನ್ನ ತಾಯಿ ನಾಗಲಾದೇವಿ ಸ್ಮರಣಾರ್ಥವಾಗಿ ನಾಗಲಾಪುರ, ಅಂದರೆ ಇಂದಿನ ವಿಜಯನಗರ ರಾ ವಿಜಯನಗರ ಜಿಲ್ಲೆಯ ಕೇಂದ್ರ ಸ್ಥಾನವಾಗಿರುವ ಹೊಸಪೇಟೆ ಅಥವಾ ನಾಗಲಾಪುರವನ್ನು ಶ್ರೀಕೃಷ್ಣ ದೇವರಾಯ ತನ್ನ ತಾಯಿಯ ನೆನಪಿಗಾಗಿ, ತನ್ನ ತಾಯಿಯಾದ ನಾಗಲಾದೇವಿಯ ನೆನಪಿಗಾಗಿ ಹೊಸಪೇಟೆಯನ್ನು, ಈಗಿನ ಹೊಸಪೇಟೆಯನ್ನು ನಿರ್ಮಿಸಿದನು. ವ್ಯಾಸತೀರ್ಥ ಎಂಬ ಪಂಡಿತರನ್ನು ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಗೌರವಿಸಿದನು. ಹಂಪಿಯಲ್ಲಿ ಪುರಂದರ ಮಂಟಪವನ್ನು ನಿರ್ಮಿಸಿದನು. ಕವಿ ಅಲ್ಲಸಾನಿ ಪೆದ್ದಣ್ಣನನ್ನು ಪಟ್ಟದ ಆನೆಯ ಮೇಲೆ ಕುಳ್ಳಿರಿಸಿ ಗೌರವಿಸಿದನು. ಕೃಷ್ಣ ದೇವರಾಯನು ಕುಡಿಯುವ ನೀರು ಮತ್ತು ನೀರಾವರಿಗಾಗಿ ಹಲವಾರು ಕೆಲೆ ಕೆರೆ ಕಾಲುವೆಗಳನ್ನು ನಿರ್ಮಿಸಿದನು. ಅವು ಇಂದಿಗೂ ರೈತರ ಬಳಕೆಗೆ ಯೋಗ್ಯವಾಗಿವೆ. ರೈಟ್. ಹಂಪಿಯ ಜನತೆಗೆ ಬೃಹದಾಕಾರದ ಜಲಾಶಯ ನಿರ್ಮಿಸಿ ಕಾಲುವೆಗಳ ಮೂಲಕ ನೀರು ರಾಜಧಾನಿಯಲ್ಲಿ ಹರಿಯುವಂತೆ ಮಾಡಿದನು. ರಾಜನು ಸ್ವತಃ ಕಲಾಕಾರನಾಗಿದ್ದು ಮತ್ತು ಇತರರಿಗೆ ಸ್ಫೂರ್ತಿ ನೀಡುತ್ತಿದ್ದನು. ಇದಕ್ಕೆ ನಿದರ್ಶನ ವಿರೂಪಾಕ್ಷ ಸ್ವಾಮಿ ಚೈತ್ರೋತ್ಸವದ ಸಮಯದಲ್ಲಿ ತಾನೇ ಬರೆದ ನಾಟಕ ಜಾಂಬವಂತಿ ಕಲ್ಯಾಣದಲ್ಲಿ ಕೃಷ್ಣನ ಪಾತ್ರ ಮಾಡಿ ಪ್ರದರ್ಶನ ನೀಡುವ ಮೂಲಕ ಜನರಿಂದ ಮೆಚ್ಚುಗೆಯನ್ನು ಪಡೆದನು. ಇವನಿಗೆ ಕನ್ನಡ ರಾಜ ರಮಾರಮಣ, ಕವಿಪುಂಗವ, ಕರ್ನಾಟಕಾಂಧ್ರ ಭೋಜ, ಯೌವನ ರಾಜ ಪ್ರತಿಷ್ಠಾಪನಾಚಾರ್ಯ ಎಂದು ಕರೆಯಲಾಗುತ್ತದೆ. ತಾಳಿಕೋಟಿ ಕದನ. ತಾಳಿಕೋಟಿ ಇಂದಿನ ಬಿಜಾಪುರ ಜಿಲ್ಲೆಯಲ್ಲಿ ಕಂಡುಬರುವ ಒಂದು ಪ್ರದೇಶವಾಗಿದೆ. ಇದು ತಾಳಿಕೋಟಿ ಕದನ ವಿಜಯನಗರ ಸಾಮ್ರಾಜ್ಯದ ಅಂತಿಮ ಕದನವಾಗಿದೆ. ತುಂಬ ನಿರ್ಣಾಯಕವಾದ ಪಾತ್ರವನ್ನು ತಾಳಿಕೋಟೆ ಕದನ ವಹಿಸಿತು. ತಾಳಿಕೋಟೆ ಕದನದಲ್ಲಿ ಪ್ರಮುಖ ಪಾ ಪ್ರಮುಖವಾಗಿ ಹೋರಾಡಿದವರು ಅಳಿಯ ರಾಮರಾಯ, ಅರವೀಡು ವಂಶದ ಅಳಿಯ ರಾಮರಾಯ ಮತ್ತು ಬಹುಮನಿ ಸುಲ್ತಾನರು. ಈ ಕದನವು ನಾಲ್ಕು ನಲವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಡೆಯಿತು. ತಾಳಿಕೋಟೆ ಸಮೀಪದ ರಕ್ಕಸಗಿ ಮತ್ತು ತಂಗಡಗಿ ಗ್ರಾಮಗಳ ಮಧ್ಯೆ ಕದನ ನಡೆಯಿತು. ಹೀಗಾಗಿ ಈ ಕದನವನ್ನು ತಾಳಿಕೋಟೆ ಕದನ ಅಥವಾ ರಕ್ಕಸ ತಂಗಡಗಿ ಕದನವೆಂದು ಕರೆಯಲಾಗಿದೆ. ಕೆಲವು ವಿದ್ವಾಂಸರ ಪ್ರಕಾರ ನಿರ್ಣಾಯಕ ಕದನವು ಕೃಷ್ಣ ಬನಹಟ್ಟಿ ಎಂಬಲ್ಲಿ ನಡೆದಿದ್ದರಿಂದ ಇದನ್ನು ಬನಹಟ್ಟಿ ಕದನವೆಂದು ಕರೆಯುತ್ತಾರೆ. ಈ ಕದನದಲ್ಲಿ ವಿಜಯನಗರದ ನಾಯಕತ್ವವನ್ನು ಅಳಿಯ ರಾಮರಾಯ ವಹಿಸಿದನು. ವಿರೋಧಿ ಗುಂಪಿನಲ್ಲಿ ಶಾಹಿ ಸುಲ್ತಾನರ ಒಕ್ಕೂಟ ಸೈನ್ಯವಿತ್ತು. ಬಿಜಾಪುರದ ಆದಿಲ್ ಶಾ, ಅಹಮದ್ನಗರದ ನಿಜಾಮ್ ಶಾ, ಗೋಲ್ಕೊಂಡದ ಕುತುಬ್ ಶಾ ಮತ್ತು ಬೀದರಿನ ಬರೀದ್ ಶಾ ಸುಲ್ತಾನರ ಸೈನಿಕರು ಈ ಮಹಾ ಸೈನ್ಯದಲ್ಲಿದ್ದರು. ಯುದ್ಧಕ್ಕೆ ಕಾರಣಗಳು: ದೋಆಬ್ ಪ್ರದೇಶದ ಮೇಲಿನ ಪ್ರಭುತ್ವ. ಫಲವತ್ತಾದ ಕೃಷ್ಣ ಮತ್ತು ತುಂಗಭದ್ರಾ ನದಿಗಳು ಸೇರುವ ಎರಡೂ ನದಿಗಳು ಕೃಷ್ಣಾ ನದಿಯಲ್ಲಿ ತುಂಗಭದ್ರಾ ನದಿ ಸಂಗಮಗೊಳ್ಳುವ ಪ್ರದೇಶವಾಗಿದ್ದರಿಂದ ಇಲ್ಲಿ ತುಂಬ ಫಲವತ್ತಾದ ಮಣ್ಣು ಕಂಡುಬರುವುದರಿಂದ ಹೆಚ್ಚಿನ ತೆರಿಗೆ ಸಂಗ್ರಹವಾಗುತ್ತಿತ್ತು. ಆದ್ದರಿಂದ ದೋಆಬ್ ಪ್ರದೇಶದ ಮೇಲೆ ಪ್ರಭುತ್ವ ಸಾಧಿಸಲು ತಾಳಿಕೋಟೆ ಯುದ್ಧವನ್ನು ಮಾಡಲಾಯಿತು. ಧಾರ್ಮಿಕ ಭಿನ್ನತೆ. ವಿಜಯನಗರ ಸಾಮ್ರಾಜ್ಯ ಹಿಂದೂ ಧರ್ಮವನ್ನು ಪಾಲಿಸುತ್ತಾ ಬಂದಿತ್ತು. ಶಾಹಿ ಸುಲ್ತಾನರು ಇಸ್ಲಾಂ ಧರ್ಮವನ್ನು ಪಾಲಿಸುತ್ತಾ ಬಂದಿದ್ದರು. ಇದು ಪ್ರಮುಖ ಧಾರ್ಮಿಕ ಭಿನ್ನತೆ. ಅಳಿಯ ರಾಮರಾಯನ ನೀತಿ. ಅಳಿಯ ರಾಮರಾಯ ಕೃಷ್ಣದೇವರಾಯನ ಮಗಳನ್ನು ವಿವಾಹವಾಗಿ ಅಳಿಯ ರಾಮರಾಯನೆಂದು ಪ್ರಸಿದ್ಧನಾದನು. ಇವನು ಅಚ್ಯುತರಾಯ ಹಾಗೂ ಸದಾಶಿವರಾಯರ ಕಾಲದಲ್ಲಿ ಸರ್ವಾಧಿಕಾರಿಯಾಗಿ ಹೊರಹೊಮ್ಮಿದನು. ಶಾಹಿ ಸುಲ್ತಾನರ ಆಂತರಿಕ ಕಚ್ಚಾಟದಲ್ಲಿ ಇವನು ಹಸ್ತಕ್ಷೇಪ ಮಾಡಿದನು. ಬಿಜಾಪುರ ಹಾಗೂ ಅಹಮದ್ನಗರದ ಸುಲ್ತಾನರೊಂದಿಗೆ ಒಡೆದು ಆಳುವ ನೀತಿಯನ್ನು ಅನುಸರಿಸಿದನು. ಶಾಹಿಗಳು ತಮ್ಮ ವೈಮನಸ್ಸು ಮರೆತು ವೈವಾಹಿಕ ಸಂಬಂಧಗಳ ಮೂಲಕ ಒಂದಾದರು. ಇದರ ಪರಿಣಾಮವಾಗಿ ಬಿಜಾಪುರ, ಅಹಮದ್ನಗರ, ಗೋಲ್ಕೊಂಡ ಮತ್ತು ಬೀದರ್ನ ಶಾಹಿ ಸುಲ್ತಾನರ ಬೃಹತ್ ಸೇನಾ ಒಕ್ಕೂಟ ರಚನೆಯಾಯಿತು. ತಕ್ಷಣದ ಕಾರಣ. ಬಿಜಾಪುರದ ಅಲಿ ಆದಿಲ್ ಶಾಹನು ಅಳಿಯ ರಾಮರಾಯನನ್ನು ರಾಯಚೂರು ಕೋಟೆಯನ್ನು ಹಿಂತಿರುಗಿಸಬೇಕೆಂದು ಒತ್ತಾಯಿಸಿದನು. ಇದನ್ನು ನಿರಾಕರಿಸಿದ ರಾಮರಾಯ ಯುದ್ಧ ಭೂಮಿಯಲ್ಲಿ ಕೋಟೆಯನ್ನು ಮರಳಿ ಪಡೆಯಲು ತಿಳಿಸಿದನು. ಇದು ಕದನಕ್ಕೆ ತಕ್ಷಣದ ಕಾರಣವಾಗಿದೆ. ಯುದ್ಧದ ಗತಿ. ಸಾವಿರ ಶತಮಾನಗಳ ಕಾಲ ಹದಿನೈದು ನೂರ ಅರವತ್ತೈದು ಜನವರಿ ಇಪ್ಪತ್ತ್ಮೂರನೇ ಮಂಗಳವಾರ ಕದನ ಜರುಗಿತು. ಕದನದಲ್ಲಿ ತೊಂಬತ್ತು ವರ್ಷ ವಯಸ್ಸಿನ ಅಳಿಯ ರಾಮರಾಯ ವೀರಾವೇಶದಿಂದ ಹೋರಾಡಿದನು. ಆರಂಭದಲ್ಲಿ ವಿಜಯನಗರದ ಸೈನ್ಯವು ಮೇಲುಗೈ ಸಾಧಿಸಿತು. ಆದರೆ ಶಾಹಿ ಸೈನಿಕರಿಗೆ ಸೆರೆಯಾದ ರಾಮರಾಯನ ರುಂಡವನ್ನು ಕತ್ತರಿಸಿ ಯುದ್ಧ ಭೂಮಿಯಲ್ಲಿ ಪ್ರದರ್ಶನ ಮಾಡಲಾಯಿತು. ಇದನ್ನು ಕಂಡ ವಿಜಯನಗರದ ಸೈನಿಕರು ಭಯಗೊಂಡು ದಿಕ್ಕಾಪಾಲಾಗಿ ಓಡಿ ಹೋದರು. ಈ ರೀತಿ ದಕ್ಷಿಣ ಭಾರತದ ಇತಿಹಾಸದಲ್ಲಿ ನಿರ್ಣಾಯಕ ಕದನವು ಒಂದೇ ದಿನದಲ್ಲಿ ಮುಕ್ತಾಯವಾಯಿತು. ಈ ತಾಳಿಕೋಟೆ ಕದನದಲ್ಲಿ ವಿಜಯನಗರದ ಸಾಮ್ರಾಜ್ಯದ ಸೋಲಿಗೆ ಪ್ರಮುಖ ಕಾರಣವೆಂದರೆ ಅಳಿಯ ರಾಮರಾಯನ ರುಂಡವನ್ನು ಕತ್ತರಿಸಿ ಪ್ರದರ್ಶನ ಮಾಡಿದ್ದು. ಅಳಿಯ ರಾಮರಾಯ ಎಲ್ಲ ಕಡೆಗಳಲ್ಲಿ ತಾನೇ ಮುಂದಾಗಿ ತನ್ನ ತೊಂಬತ್ತನೇ ವಯಸ್ಸಿನಲ್ಲಿ ಯುದ್ಧ ಮಾಡಲು ಹೊರಟಿದ್ದು ಪ್ರಮುಖ ಕಾರಣವಾಗಿದೆ. ಅವನು ಬೇರೆ ಬೇರೆ ಜವಾಬ್ದಾರಿಗಳನ್ನು ಬೇರೆ ಬೇರೆ ಜನರಿಗೆ ವಹಿಸಿಕೊಟ್ಟು ಒಂದು ಸುರಕ್ಷಿತವಾದ ಪ್ರದೇಶದಲ್ಲಿ ಇದ್ದರೆ ಅವನ ತಲೆಯನ್ನು ಕತ್ತರಿಸಲಾಗುತ್ತಿರಲಿಲ್ಲ ಮತ್ತು ಯುದ್ಧದ ಗತಿಯೇ ಬೇರೆಯಾಗಿರುತ್ತಿತ್ತು. ಇದರ ಪರಿಣಾಮವಾಗಿ ವಿಜಯನಗರ ಸಾಮ್ರಾಜ್ಯ ತನ್ನ ವೈಭವವನ್ನು ಕಳೆದುಕೊಂಡಿತು. ಕದನದಲ್ಲಿ ವಿಜಯಿಗಳಾದ ಶಾಹಿ ಸುಲ್ತಾನರು ವಿಜಯನಗರವನ್ನು ಅನೇಕ ತಿಂಗಳುಗಳ ಕಾಲ ಲೂಟಿ ಮಾಡಿದರು. ಪೋರ್ಚುಗೀಸರಿಗೆ ವಿಜಯನಗರದ ಬೆಂಬಲವಿಲ್ಲದ್ದರಿಂದ ಅವರು ಕೇವಲ ಗೋವಾ ಪ್ರದೇಶಕ್ಕೆ ಸೀಮಿತವಾದರು. ಇದರಿಂದ ಅವರ ವ್ಯಾಪಾರಕ್ಕೆ ಹಿನ್ನಡೆಯಾಯಿತು. ಶೃಂಗೇರಿ, ತಿರುಪತಿ, ಶ್ರೀಶೈಲ ಮತ್ತು ಕಾಳಹಸ್ತಿಯಂತಹ ಹಲವಾರು ಧಾರ್ಮಿಕ ಕೇಂದ್ರಗಳಿಗೆ ದತ್ತಿ ನಿಂತು ಹೋಯಿತು. ಇದರಿಂದ ಧಾರ್ಮಿಕ ಬೆಳವಣಿಗೆಗೆ ಅಡ್ಡಿಯಾಯಿತು. ಆಂಧ್ರ ಪ್ರದೇಶದ ಪೇನುಗೊಂಡ ಮತ್ತು ಚಂದ್ರಗಿರಿಯಿಂದ ಆಡಳಿತ ಮಾಡಲು ಆರಂಭಿಸಿದ ಅರವೀಡು ಮನೆತನವು ದಕ್ಷಿಣ ಭಾರತದ ಮೇಲೆ ನಿಯಂತ್ರಣ ಸಾಧಿಸಲು ಅಸಮರ್ಥವಾಯಿತು. ದಕ್ಷಿಣ ಭಾರತದಲ್ಲಿ ಆಡಳಿತ ಮಾಡುತ್ತಿದ್ದ ವಿಜಯನಗರದ ಸಾಮ್ ಸಾಮಂತರಾಗಿದ್ದ ನಾಯಕರು ಹಾಗೂ ಪಾಳೆಯಗಾರರು ಸ್ವತಂತ್ರರಾದರು. ಇದರಿಂದಾಗಿ ವಿಜಯನಗರ ಸಾಮ್ರಾಜ್ಯವು ವಿಘಟನೆಯಾಯಿತು. ವಿಜಯನಗರ ಸಾಮ್ರಾಜ್ಯ ಆಡಳಿತ. ವಿಜಯನಗರದ ಅರಸರು ಆಡಳಿತ ವ್ಯವಸ್ಥೆಯೊಂದನ್ನು ಒದಗಿಸುವುದಲ್ಲದೆ ಸಾಮ್ರಾಜ್ಯಕ್ಕೆ ಆಂತರಿಕ ಶಾಂತಿ ಮತ್ತು ಬಾಹ್ಯ ಶತ್ರುಗಳಿಂದ ರಕ್ಷಣೆಯನ್ನು ಒದಗಿಸಿದರು. ಅಧಿಕಾರ ವಿಕೇಂದ್ರೀಕರಣದೊಂದಿಗೆ ವಿಜಯನಗರದ ಅರಸರು ಬಲಿಷ್ಠವಾದ ಕೇಂದ್ರ ಸರ್ಕಾರವನ್ನು ಜಾರಿಗೆ ತಂದರು. ಕೇಂದ್ರೀಯ ಆಡಳಿತ. ರಾಜ್ಯ ಪ್ರಭುತ್ವ ರೂಢಿಯಲ್ಲಿತ್ತು. ರಾಜನೇ ರಾಜ್ಯದ ಮುಖ್ಯಸ್ಥನಾಗಿದ್ದನು. ಪ್ರಜಾ ರಕ್ಷಣೆ ಹಾಗೂ ಅವರ ಹಿತಗಳನ್ನು ಕಾಪಾಡುವುದು ರಾಜನ ಕರ್ತವ್ಯವಾಗಿತ್ತು. ರಾಜನ ಮುಖ್ಯ ಕಾನೂನು ರಾಜನು ಮುಖ್ಯ ಕಾನೂನು ರಚನಾಕಾರ ಮತ್ತು ಸರ್ವೋಚ್ಚ ನ್ಯಾಯಾಧೀಶನಾಗಿದ್ದನು. ನ್ಯಾಯಸಮ್ಮತವಾದ ಚತುರ ನಿರ್ಣಯಗಳಿಗೆ ವಿಜಯನಗರದ ಅರಸರು ಹೆಸರುವಾಸಿಯಾಗಿದ್ದರು. ಅಪರಾಧಿಗಳಿಗೆ ಮರಣದಂಡನೆ, ಸೆರೆವಾಸ ಮತ್ತು ದಂಡವನ್ನು ಶಿಕ್ಷೆಗಳಾಗಿ ವಿಧಿಸಲಾಗಿತ್ತು. ಕೆಲವೊಂದು ಸಂದರ್ಭದಲ್ಲಿ ಅಪರಾಧಿಗಳನ್ನು ಆನೆಕಾಲಿನಿಂದ ತುಳಿಸಿ ಸಾಯಿಸುವ ಶಿಕ್ಷೆ ಕೊಡಲಾಗಿತ್ತು. ರಾಜ್ಯ ರಾಜಪ್ರಭುತ್ವ ಆನುವಂಶಿಕವಾಗಿತ್ತು, ಅಂದರೆ ತಂದೆಯ ನಂತರ ಮಗ ಈ ಥರ. ಯುವರಾಜನು ಆಡಳಿತದಲ್ಲಿ ಭಾಗವಹಿಸುತ್ತಿದ್ದನು. ಯುವರಾಜನು ಆಡಳಿತದಲ್ಲಿ ಭಾಗವಹಿಸಿ ಮುಂದೆ ರಾಜನಾದ ಮೇಲೆ ಆಡಳಿತವನ್ನು ನೋಡಿಕೊಳ್ಳಲು ತನ್ನ ಆಡಳಿತದ ಕೌಶಲ್ಯಗಳನ್ನು ಪಡೆದುಕೊಳ್ಳುತ್ತಿದ್ದನು. ಆಡಳಿತದಲ್ಲಿ ರಾಜನಿಗೆ ಸಹಾಯ ಮಾಡಲು ಮಂತ್ರಿ ಮಂಡಲ ಇತ್ತು. ಆಡಳಿತದಲ್ಲಿ ಮಂತ್ರಿಗಳು ಪ್ರಮುಖ ಪಾತ್ರ ವಹಿಸುತ್ತಿದ್ದರು. ಅವರು ಆಡಳಿತದ ವಿವಿಧ ಇಲಾಖೆಗಳ ಮೇಲ್ವಿಚಾರಣೆ ನೋಡಿಕೊಳ್ಳುವುದರೊಂದಿಗೆ ರಾಜನಿಗೆ ಸೂಕ್ತ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಸಲಹೆ ನೀಡುತ್ತಿದ್ದರು. ಆ ಕಾಲದ ವಿವಿಧ ಪ್ರಮುಖ ಅಧಿಕಾರಿಗಳೆಂದರೆ ಮಹಾಪ್ರಧಾನಿ, ಉಪಪ್ರಧಾನಿ, ದಂಡನಾಯಕ, ಮಹಾ ಸಾಮಂತಾಧಿಪತಿ, ರಾಯಭಂಡಾರಿ, ಸಭಾನಾಯಕ, ಮಹಾಸಂಧಿವಿಗ್ರಹಿ. ಗೂಢಚಾರ ವ್ಯವಸ್ಥೆ ಉತ್ತಮವಾಗಿ ಸಂಘಟಿಸಲ್ಪಟ್ಟಿತ್ತು. ಪ್ರಾಂತೀಯ ಆಡಳಿತ. ವಿಜಯನಗರ ಸಾಮ್ರಾಜ್ಯದಲ್ಲಿ ಎರಡು ರೀತಿಯ ಪ್ರಾಂತ್ಯಗಳಿದ್ದವು. ರಾಜನ ಪ್ರತಿನಿಧಿಗಳಿಂದ ಆಳಲ್ಪಡುವುದು ಮೊದಲನೆಯದಾಗಿದ್ದರೆ, ಸಾಮಂತರದ್ದು ಎರಡನೇ ರೀತಿಯದಾಗಿತ್ತು. ಸಾಮಂತರಿಂದ ಆಳಲ್ಪಡುವ ಪ್ರಾಂತೀಯ ಆಡಳಿತವನ್ನು ನಾಯಂಕರ್ ಪದ್ಧತಿ ಎಂದು ಕರೆಯುತ್ತಿದ್ದರು. ಕಾನೂನು ಮತ್ತು ಶಾಂತಿ ಪಾಲನೆ ನೋಡಿಕೊಳ್ಳುವುದು ಪ್ರಾಂತ್ಯಾಧಿಕಾರಿಗಳ ಕರ್ತವ್ಯವಾಗಿತ್ತು. ನಾಯಕರ್ ಪದ್ಧತಿ ಸಾಮಂತರಿಗೆ ಹೆಚ್ಚಿನ ಸ್ವಾಯತ್ತತೆ ನೀಡಿತ್ತು. ರಾಜನು ಈ ಪ್ರಾಂತ್ಯಾಧಿಕಾರಗಳನ್ನು ವರ್ಗಾಯಿಸುವ ಅಥವಾ ತೆಗೆದು ಹಾಕುವ ಅಧಿಕಾರವನ್ನು ಹೊಂದಿದ್ದನು. ರಾಜನನ್ನು ಭೂಮಿಯ ಒಡೆಯನೆಂದು ಪರಿಗಣಿಸಲಾಗಿತ್ತು. ತನ್ನ ಅವಲಂಬಿತರಿಗೆ ಅವನು ಭೂಮಿಯನ್ನು ವಿತರಿಸುತ್ತಿದ್ದನು. ಭೂಮಿಯ ಮೇಲ್ವಿಚಾರಣೆಯನ್ನು ನೋಡಿಕೊಳ್ಳುತ್ತಿದ್ದ ಅವಲಂಬಿತರನ್ನು ನಾಯಕರು ಎನ್ನುತ್ತಿದ್ದರು. ಈ ನಾಯಕರು ರಾಜನಿಗೆ ವಾರ್ಷಿಕ ಕಪ್ಪ ಕಾಣಿಕೆಗಳನ್ನು ಸಲ್ಲಿಸಬೇಕಾಗಿತ್ತು ಮತ್ತು ಯುದ್ಧಗಳಿಗಾಗಿ ಸೈನ್ಯ ಪಡೆಗಳನ್ನು ನಿರ್ವಹಣೆ ಮಾಡಬೇಕಾಗಿತ್ತು. ನಾಯಕರು ಸೈನ್ಯದ ವ್ಯವಸ್ಥಾಪಕರಾಗಿದ್ದರು ಮತ್ತು ರಾಜನ ಹಣಕಾಸಿನ ಬೇಡಿಕೆಗಳನ್ನು ಪೂರೈಸುತ್ತಿದ್ದರು. ನಾಯಕರು ತಮ್ಮ ನಾಗರಿಕ ಹಾಗೂ ಸೈನ್ಯದ ಪ್ರತಿನಿಧಿಗಳನ್ನು ರಾಜನ ಆಸ್ಥಾನದಲ್ಲಿ ಇರಿಸುತ್ತಿದ್ದರು. ಇದು ಸುಗಮ ಆಡಳಿತಕ್ಕೆ ಸಹಾಯಕವಾಗಿತ್ತು. ಗ್ರಾಮಾಡಳಿತ. ಗ್ರಾಮವು ಆಡಳಿತದ ಅತಿ ಚಿಕ್ಕ ಘಟಕವಾಗಿದ್ದು, ಅಗ್ರಹಾರ ಹಾಗೂ ಪಟ್ಟಣಗಳು ಇತರ ಘಟಕಗಳಾಗಿದ್ದವು. ಗ್ರಾಮ ಸಭೆಗಳು ಗ್ರಾಮದ ಪ್ರಗತಿಯನ್ನು ನೋಡಿಕೊಳ್ಳುತ್ತಿದ್ದವು. ಗ್ರಾಮ ಸಭೆಗಳ ಪ್ರಮುಖ ಕಾರ್ಯಗಳೆಂದರೆ ಕೆರೆ, ಕಾಲುವೆ, ದೇವಾಲಯ, ಸಭಾಭವನ ನಿರ್ಮಾಣ ಮಾಡುವುದು ಹಾಗೂ ಕುಡಿಯುವ ನೀರು ಹಾಗೂ ನೀರಾವರಿ ಸೌಲಭ್ಯಗಳ ನಿರ್ವಹಣೆ ಮಾಡುವುದಾಗಿತ್ತು. ಗೌಡನು ಗ್ರಾಮಾಡಳಿತದ ಮುಖ್ಯಸ್ಥನಾಗಿದ್ದನು. ಕಂದಾಯ ಸಂಗ್ರಹಣೆ ಅವನ ಮುಖ್ಯ ಕರ್ತವ್ಯವಾಗಿತ್ತು. ಕರಣಿಕನು ಗ್ರಾಮದ ಲೆಕ್ಕಪತ್ರಗಳನ್ನು ನೋಡಿಕೊಳ್ಳುತ್ತಿದ್ದನು. ಗ್ರಾಮದ ಇನ್ನೊಬ್ಬ ಅಧಿಕಾರಿ ತಳವಾರನಾಗಿದ್ದನು. ಇವನು ಪೊಲೀಸ್ ಕೆಲಸ ನಿರ್ವಹಿಸುತ್ತಿದ್ದನು.
ಭೂ ಕಂದಾಯ ವ್ಯವಸ್ಥೆ, ಟ್ಯಾಕ್ಸ್. ಭೂ ಕಂದಾಯವು ರಾಜಾದಾಯದ ಪ್ರಮುಖ ಮೂಲವಾಗಿತ್ತು. ಸಾಮಾನ್ಯವಾಗಿ ಇದು ಒಟ್ಟು ಉತ್ಪಾದನೆಯ ಒಂದರಲ್ಲಿ ಆರು ಭಾಗದ ದರದಲ್ಲಿ ಇತ್ತು. ಆಸ್ತಿ ಹಾಗೂ ವಾಣಿಜ್ಯ ತೆರಿಗೆಗಳು, ಕೈಗಾರಿಕಾ ತೆರಿಗೆಗಳು, ಯುದ್ಧದಲ್ಲಿ ಕೊಳ್ಳೆ ಹೊಡೆದ ಸಂಪತ್ತು, ನ್ಯಾಯಿಕ ದಂಡಗಳು ಮತ್ತು ವೇಶ್ಯಾವಾಟಿಕೆಯನ್ನು ಒಳಗೊಂಡಂತೆ ಎಲ್ಲ ವೃತ್ತಿಗಳ ಮೇಲೆ ತೆರಿಗೆಗಳು ರಾಜಾದಾಯದ ಇತರ ಮೂಲಗಳಾಗಿದ್ದವು. ತೆರಿಗೆಗಳನ್ನು ನಗದು ಅಥವಾ ವಸ್ತು ರೂಪದಲ್ಲಿ ಸಂಗ್ರಹಿಸಲಾಗುತ್ತಿತ್ತು. ಸೈನ್ಯ ಸಂಘಟನೆ. ವಿಜಯನಗರ ಸಾಮ್ರಾಜ್ಯವು ತನ್ನ ವಿಶಾಲವಾದ ಪ್ರದೇಶವನ್ನು ಶತ್ರುಗಳಿಂದ ರಕ್ಷಿಸಿಕೊಳ್ಳಲು ಬಲಿಷ್ಠವಾದ ಸೈನ್ಯ ಹೊಂದಿತ್ತು. ಈ ಸೈನ್ಯವು ಆನೆ, ಕುದುರೆ ಹಾಗೂ ಕಾಲುದಳಗಳಿಂದ ಕೂಡಿತ್ತು. ಅರೇಬಿಯಾದ ಕುದುರೆಗಳು ಅವರು ಪೋರ್ಚುಗೀಸರಿಂದ ತರಿಸಿಕೊಳ್ಳುತ್ತಿದ್ದರು. ಯುದ್ಧಗಳಲ್ಲಿ ಕೋಟೆಗಳು ಬಹುಮುಖ್ಯ ಪಾತ್ರ ವಹಿಸುತ್ತಿದ್ದವು. ಪ್ರತಿ ವರ್ಷ ಮಹಾನವಮಿ ಉತ್ಸವದ ಸಂದರ್ಭದಲ್ಲಿ ಸೈನ್ಯದ ಎಲ್ಲ ತುಕಡಿಗಳ ಸಾಮರ್ಥ್ಯವನ್ನು ಪರೀಕ್ಷಿಸಲು ಪ್ರದರ್ಶನ ಏರ್ಪಡಿಸಲಾಗುತ್ತಿತ್ತು. ಸಾಮಾಜಿಕ ಸ್ಥಿತಿ. ವಿಜಯನಗರ ಸಾಮ್ರಾಜ್ಯದಲ್ಲಿ ಸಾಮಾಜಿಕ ಸಾಮರಸ್ಯ ಅಸ್ತಿತ್ವದಲ್ಲಿತ್ತು. ಸಮಾಜದಲ್ಲಿ ಬ್ರಾಹ್ಮಣರು ಉನ್ನತ ಸ್ಥಾನ ಹೊಂದಿದ್ದರು. ಕುಮ್ಮಾರ, ಅಕ್ಕಸಾಲಿಗರು, ನೇಕಾರರು, ಕೃಷಿಕರು ಹಾಗೂ ವ್ಯಾಪಾರಿಗಳು ಸಾಮಾಜಿಕ ಚಟುವಟಿಕೆಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದರು. ಸಾಮಾನ್ಯವಾಗಿ ಮಹಿಳೆಯರು ಸಮಾಜದಲ್ಲಿ ಗೌರವದ ಸ್ಥಾನವನ್ನು ಹೊಂದಿದ್ದರು. ಕೆಲವೇ ಮಹಿಳೆಯರು ಶಿಕ್ಷಣ ಪಡೆಯುತ್ತಿದ್ದರು. ಅವರು ನೃತ್ಯ ಹಾಗೂ ಸಂಗೀತ ಚಟುವಟಿಕೆಗಳಲ್ಲಿ ಭಾಗವಹಿಸಿದರು. ಅಂದಿನ ಸಮಾಜದಲ್ಲಿ ಅಸ್ತಿತ್ವದಲ್ಲಿದ್ದ ಅನಿಷ್ಟ ಆಚರಣೆಗಳಾದ ಸತಿ ಪದ್ಧತಿ, ವೇಶ್ಯಾವಾಟಿಕೆ, ಬಾಲ್ಯ ವಿವಾಹ, ಬಹುಪತ್ನಿತ್ವ ಮುಂತಾದವುಗಳು ಮಹಿಳೆಯರ ಸ್ಥಾನಮಾನವನ್ನು ಕುಗ್ಗಿಸಿದ್ದವು. ಮದುವೆಯು ಅವರಿಗೆ ಒಂದು ಪವಿತ್ರ ಬಂಧನವಾಗಿತ್ತು. ವಧು ದಕ್ಷಿಣೆ ಕೊಡುವ ಪದ್ಧತಿ ಆಚರಣೆಯಲ್ಲಿತ್ತು. ವಿಜಯನಗರ ಸಾಮ್ರಾಜ್ಯದಲ್ಲಿ ಮುಸ್ಲಿಮರು ನೆಲೆಸಿದ್ದರು. ಅವರಿಗೆ ರಾಜರು ಭದ್ರತೆ ಒದಗಿಸಿದ್ದರು. ಪ್ರಾರ್ಥನೆಗಾಗಿ ಅಲ್ಲಿ ಮಸೀದಿಗಳನ್ನು ನಿರ್ಮಿಸಲಾಗಿತ್ತು ಮತ್ತು ಕುರಾನ್ ಗ್ರಂಥವನ್ನು ಗೌರವದ ಸ್ಥಾನದಲ್ಲಿ ಇಡಲಾಗಿತ್ತು. ರಾಜ ಪರಿವಾರದವರು ಹಿಂದೂ, ಬೌದ್ಧ, ಜೈನ ಧರ್ಮದ ದೇವತೆಗಳನ್ನು ಪೂಜಿಸುತ್ತಿದ್ದರು. ಈ ಧರ್ಮಗಳಲ್ಲಿನ ಸಾಮಾನ್ಯ ವಿಧಿ ವಿಧಾನಗಳನ್ನು ಪಾಲಿಸುತ್ತಿದ್ದರು. ಆದ್ದರಿಂದ ವಿಜಯನಗರ ಸಾಮ್ರಾಜ್ಯದಲ್ಲಿ ಸಾಮಾಜಿಕ ಸಾಮರಸ್ಯವಿತ್ತೆನ್ನುವುದು ಸ್ಪಷ್ಟವಾಗುತ್ತದೆ. ಆರ್ಥಿಕ ಸ್ಥಿತಿ. ಕೃಷಿಯು ಜನರ ಪ್ರಮುಖ ಉದ್ಯೋಗವಾಗಿತ್ತು. ಭೂ ಮಾಪನ ಮಾಡಿ ಮಣ್ಣಿನ ಗುಣಮಟ್ಟಕ್ಕೆ ಅನುಗುಣವಾಗಿ ಕಂದಾಯವನ್ನು ನಿಗದಿಗೊಳಿಸಲಾಗುತ್ತಿತ್ತು. ಕೃಷಿಗೆ ರಾಜರು ಸೂಕ್ತ ಗಮನ ಕೊಡುತ್ತಿದ್ದರು. ಭೂಮಿಯನ್ನು ನೀರಾವರಿ, ಒಣ ಬೇಸಾಯ ಮತ್ತು ಹಾಗೂ ತೋಟಗಾರಿಕಾ ಭೂಮಿ ಎಂದು ವಿಭಾಗಿಸಲಾಗಿತ್ತು. ಭತ್ತ, ಬೇಳೆಕಾಳುಗಳು, ಸಾಂಬಾರ ಪದಾರ್ಥ, ಎಲೆ, ಅಡಿಕೆ, ಶುಂಠಿ, ಅರಿಶಿಣ, ಹಣ್ಣು ಹಾಗೂ ಹೂಗಳು ಪ್ರಮುಖ ಕೃಷಿ ಉತ್ಪನ್ನಗಳಾಗಿದ್ದವು.
ನೀರಾವರಿ, ಕುಡಿಯುವ ನೀರಿನ ಉದ್ದೇಶಗಳಿಗೆ ಅಣೆಕಟ್ಟುಗಳನ್ನು, ಕೆರೆಗಳನ್ನು ಮತ್ತು ಕಾಲುವೆಗಳನ್ನು ನಿರ್ಮಿಸಲಾಗುತ್ತಿತ್ತು. ನಾಗಲಾಪುರದ ದಕ್ಷಿಣ ದ್ವಾರದ ಹತ್ತಿರ ಬೃಹತ್ತಾಕಾರದ ಕೆರೆಯೊಂದನ್ನು ಕೃಷ್ಣದೇವರಾಯನಿಂದ ನಿರ್ಮಾಣವಾಯಿತು. ಕೋರಂಗಲ್ ಎಂಬಲ್ಲಿ ಅಣೆಕಟ್ಟು ಹಾಗೂ ರಾಯ ಕಾಲುವೆಯನ್ನು ಇವನು ನಿರ್ಮಾಣ ಮಾಡಿದನು. ವ್ಯಾಸರಾಯನು ದಕ್ಷಿಣ ಕರ್ನಾಟಕದಲ್ಲಿ ವ್ಯಾಸ ಸಮುದ್ರವನ್ನು ನಿರ್ಮಿಸಿದನು. ಅನೇಕ ಬಾವಿಗಳು ಹಾಗೂ ಕೆರೆಗಳ ನಿರ್ಮಾಣ ಅಭಿವೃದ್ಧಿಯು ಕೃಷಿಗೆ ಸಹಾಯಕವಾಗಿದೆ. ವಿಜಯನಗರದ ಅರಸರು ವ್ಯಾಪಾರ ಮತ್ತು ವಾಣಿಜ್ಯವನ್ನು ಪ್ರೋತ್ಸಾಹಿಸಿದರು. ವಿಜಯನಗರ ಸಾಮ್ರಾಜ್ಯವು ಬಟ್ಟೆ, ಅಮೂಲ್ಯವಾದ ಹರಳುಗಳು, ಸಾಂಬಾರ ಪದಾರ್ಥಗಳು ಇತ್ಯಾದಿಗಳನ್ನು ಚುರುಕಾದ ವ್ಯಾಪಾರಕ್ಕೆ ಹೆಸರುವಾಸಿಯಾಗಿದ್ದಾರೆ. ಈ ಕಾಲದ ಅತ್ಯಮೂಲ್ಯ ವಜ್ರಗಳು ಆಂಧ್ರ ಪ್ರದೇಶದ ವಜ್ರಕರೂರು ಗಣಿಗಳಿಂದ ಪೂರೈಕೆ ಆಗುತ್ತಿದ್ದವು. ಭಾರತದ ವಸ್ತುಗಳಿಗೆ ಪ್ರಪಂಚದಾದ್ಯಂತ ಹೆಚ್ಚಿನ ಬೇಡಿಕೆ ಇತ್ತು. ಬಟ್ಟೆ, ಅಕ್ಕಿ, ಸಕ್ಕರೆ, ಸಾಂಬಾರ ಪದಾರ್ಥಗಳು, ಕಬ್ಬಿಣದ ಅದಿರುಗಳು ಮತ್ತು ಇತರೆ ವಸ್ತುಗಳು ಆ ಕಾಲದ ಪ್ರಮುಖ ರಫ್ತುಗಳಾಗಿದ್ದವು. ಆನೆ, ಕುದುರೆ ಮತ್ತು ಹವಳ, ಮುತ್ತು, ಪಾದರಸ, ರೇಷ್ಮೆ ಮುಂತಾದವುಗಳು ಪ್ರಮುಖ ಆಮದುಗಳಾಗಿದ್ದವು. ಪೂರ್ವ ಹಾಗೂ ಪಶ್ಚಿಮ ಕರಾವಳಿಯಲ್ಲಿ ಸುಮಾರು ಇನ್ನೂರು ಬಂದರುಗಳಿದ್ದವು.